ಹಲೋ, ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು Bosch ಕಂಪ್ನಿಯ ಡಿಶ್ ವಾಶ್ನ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಡಿಶ್ ವಾಶು ಹೇಗೆ ವರ್ಕ್ ಮಾಡುತ್ತೆ, ಹಾಗೆ ಇದರಲ್ಲಿ ಪಾತ್ರೆಗಳು ಹೇಗೆ ಜೋಡಿಸ್ಬೇಕು, ಹಾಗೆ ಇದ್ರ ಜೊತೆಯಲ್ಲಿ ಯಾವ್ಯಾವ ಥರದ ಪೌಡ್ರುಗಳು, ಲಿಕ್ವಿಡ್ಗಳನ್ನ ಯೂಸ್ ಮಾಡಬೇಕು ಅನ್ನೋದರ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮೊದಲಿಗೆ ಇವಾಗ ನಾವು Bosch ಕಂಪ್ನಿಯ ಡಿಶ್ ವಾಶ್ ತೊಗೊಂಡಿರೋ ಕಾರಣದಿಂದ ಅದರದ್ದೇ ಕಂಪನಿಯ ನಾವು ಪೌಡ್ರನ್ನ ತೊಗೊಂಡಿದ್ದೀವಿ, ಹಾಗೆ ಸಾಲ್ಟನ್ನು ಕೂಡ ತೊಗೊಂಡಿದ್ದೀವಿ. ಇದನ್ನೆಲ್ಲನನ್ನು ಕೂಡ ಈ ಮಿಷಿನ್ ಒಳಗಡೆಗೆ ಎಲ್ಲೆಲ್ಲಿ ಯಾವ್ಯಾವ ಥರ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವಾಗ ನಿಮಗೆ ಮುಂದೆ ತೋರಿಸ್ತೀನಿ. ಈಗ ನೋಡಿ, ಇದು ಒಂದು ಒಂದು ಬ್ಯಾಸ್ಕೆಟ್ನ ಕೊಟ್ಟಿದ್ದಾರೆ. ಇದು ಸ್ಪೂನ್ಗಳು ಇಡೋದಕ್ಕೋಸ್ಕರ, ಸಣ್ಣ ಸಣ್ಣ ಸ್ಪೂನ್ಗಳು ಇಡೋದಕ್ಕೋಸ್ಕರ ಈ ಬ್ಯಾಸ್ಕೆಟ್ ಕೊಟ್ಟಿದ್ದಾರೆ. ಜಾಸ್ತಿ ಸ್ಪೂನ್ಗಳಿದ್ದಾಗ ನಾವು ಇದರಲ್ಲಿ ಜೋಡಿಸ್ಕೊಂಡು ಅದ್ರ ಒಳಗಡೆಗೆ ಇಡ್ಬೋದು, ಇಲ್ಲ ಅಂತಂದರೆ ಅದನ್ನು ಹೊರಗಡೆಗೆ ನಾವು ತೆಗೆದಿಟ್ಬಿಟ್ಟು ಯೂಸ್ ಮಾಡ್ಬೋದು. ಇವಾಗ ನೋಡಿ, ಈ ಥರ ಓಪನ್ ಮಾಡಬೇಕು ಇದನ್ನು. ಈ ಥರ ಓಪನ್ ಮಾಡಿದ್ದಾಗಿದ್ದ ನಂತರ ಇಲ್ಲಿ ಎರಡು ಟ್ರಾಲಿ ಇರೋವಂಥ ನಾವು ಮಿಷಿನ್ನ ತೊಗೊಂಡಿದ್ದೀವಿ. ಇದರಲ್ಲಿ ಕೆಲವು ಒಂದು ಮೂರು ಇರುತ್ತೆ, ಕೆಲವೊಂದು ನಾಲ್ಕು ಕೂಡ ಇರುತ್ತೆ. ನಾವಿಲ್ಲಿ ಎರಡು ಟ್ರಾಲಿ ಇರುವಂಥದ್ದನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಸೈಡಲ್ಲಿ ಬಂದು ಒಳಗಡೆಗೆ ಈ ಕ್ಯಾಪನ್ನು ತೆಗೆದಾಗ ಇದರಲ್ಲಿ ನಾವು ಸಾಲ್ಟ್ ಹಾಕೋದಕ್ಕೋಸ್ಕರ ಇಲ್ಲಿ ಪೋರ್ಷನ್ ಇರುತ್ತೆ. ಇಲ್ಲಿ ಸಾಲ್ಟ್ ನಾವು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಆಮೇಲೆ ಇನ್ನೊಂದು ಈ ಸೈಡಲ್ಲಿರುವಂಥದ್ದು ಬಂದು ಈಗ ಅದನ್ನು ಕ್ಯಾಪ್ ಮುಚ್ಚಿಬಿಟ್ಟು ನೋಡಿ, ಈ ಸೈಡಲ್ಲಿರುವಂಥದ್ದು ಇದನ್ನು ನಾವು ಫಿಲ್ಟರ್ ಥರ ಇರುತ್ತೆ. ಇದನ್ನು ನಾವು ಮೂರು ದಿವ್ಸಕ್ಕೊಂದ್ಸಲ, ನಾಲ್ಕು ದಿವ್ಸಕ್ಕೊಂದ್ಸಲ ತೆಗೆದುಬಿಟ್ಟು ಇದನ್ನು ನಾವು ಕ್ಲೀನ್ ಮಾಡ್ಕೋಬೋದು. ಏನಾದರೂ ಕಸ ಮುಸುರೆ ಅದೇನಾದರೂ ಇತ್ತು ಅಂತಂದರೆ ಅನ್ನದಗಳಾಗಿರ್ಬೋದು, ಅದೆಲ್ಲ ಬಂದ್ಬಿಟ್ಟು ಇದ್ರ ಒಳಗಡೆಗೆ ಸಿಕ್ಕಾಕೊಳ್ಳುತ್ತೆ. ಆ ಕಾರಣದಿಂದ ನಾವು ಎರಡು ಮೂರು ದಿವಸದ ನಂತರ ನಾವು ಇದನ್ನು ತೆಗೆದುಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಳಗಡೆಗೂ ಕೂಡ ಎಲ್ಲೂ ಕೂಡ ಒಂದು ಅಗಳು ಕೂಡ ಏನೂ ನಿಂತ್ಕೊಂಡಿಲ್ಲ, ಕ್ಲೀನಾಗಿದೆ. ಯಾಕೆ ಅಂತಂದರೆ ನಾವು ಪಾತ್ರೆಗಳೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಇದ್ರ ಒಳಗಡೆಗೆ ಹಾಕಿದ್ವಿ ಅಂತಂದರೆ ಏನು ಮೊಸರೆ ಇದ್ರ ಒಳಗಡೆಗೆ ಸೇರಿಕೊಳ್ಳೋದಿಲ್ಲ. ಇದು ನೋಡಿ, ಫ್ಯಾನ್ ಇದೆ. ಸಣ್ಣ ಸಣ್ಣ ರಂಧ್ರಗಳಿರೋ ಕಡೆಯಿಂದ ಪ್ರೆಷರಲ್ಲಿ ನೀರು ಬಂದುಬಿಟ್ಟು ಅದರಿಂದ ಪಾತ್ರೆಗಳೆಲ್ಲ ತುಂಬ ನೀಟಾಗಿ ಕ್ಲೀನಾಗಿ ಆಗುತ್ತೆ. ಮೇಲ್ಗಡೆಗೆ ಒಂದು ಫ್ಯಾನ್ ಇದೆ, ಕೆಳಗಡೆಗೂ ಕೂಡ ಒಂದು ಫ್ಯಾನ್ ಇದೆ. ನಾವು ಪಾತ್ರೆಗಳು ಜೋಡಿಸುವಾಗ ಇದನ್ನು ನೋಡಿಕೊಂಡು ಜೋಡಿಸ್ಕೋಬೇಕು. ಇದೆಲ್ಲಗಿನ್ನ ಮೇಲ್ಗಡೆ ಇರುವಂಥದ್ದು ಇಲ್ಲಿಂದ ಪ್ರೆಷರಾಗಿ ನೀರು ಬರುತ್ತೆ. ಇದು ಬಂದು ಲಿಕ್ವಿಡ್ ಇದೆ ನೋಡಿ. ಈ ಲಿಕ್ವಿಡ್ ಬಂದು ಪಾತ್ರೆಗಳೆಲ್ಲ ತುಂಬ ಶೈನ್ ಕೊಡೋದಕ್ಕೋಸ್ಕರ ಈ ಪೋರ್ಷನಲ್ಲಿ ಇಲ್ಲಿ ಹಾಕಬೇಕು. ನಾನು ಈಗಾಗಲೇ ಮೊದಲೇ ಹಾಕಿಟ್ಟಿರೋದ್ರಿಂದ ಬರೀ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಈಗ ನೋಡಿ, ಇಲ್ಲಿ ಪಾತ್ರೆ ತೊಳೆಯುವಂಥ ಪೌಡ್ರ್ ಹಾಕುವಂಥ ಪೋರ್ಷನ್ ಇದು. ಇಲ್ಲಿ ನಾವು ಒಂದು ಅಥವಾ ಒಂದೂವರೆ ಸ್ಪೂನು ಎಷ್ಟು ಪಾತ್ರೆಗಳಿರುತ್ತೋ ನಾವು ಅದನ್ನು ನೋಡಿಕೊಂಡು ಇದ್ರ ಒಳಗಡೆಗೆ ಇವಾಗ ಅಲ್ಲಿ ನಾವು ವಾಷಿಂಗ್ ಪೌಡರ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಜಾಸ್ತಿ ಜಿಡ್ಡಿತ್ತು ಅಥವಾ ಜಾಸ್ತಿ ಪಾತ್ರೆಗಳಿತ್ತು ಅಂತಂದರೆ ಎರಡು ಅಥವಾ ಎರಡೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ಸ್ವಲ್ಪನೇ ಪಾತ್ರೆ ಇರೋ ಕಾರಣದಿಂದ ನಾನು ಬರೀ ಒಂದೂವರೆ ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಇದು ಪ್ರೆಸ್ ಮಾಡಿಬಿಟ್ಟು ಈ ಥರ ಅಮುಕಿದಾಗ ಅದು ಕುತ್ಕೊಂಡ್ಬಿಡುತ್ತೆ, ಅದು ಕ್ಲೋಸ್ ಆಗಿಬಿಡುತ್ತೆ.
ಈಗ ಡಿಶ್ ವಾಶಲ್ಲಿ ಪಾತ್ರೆಗಳು ಹೇಗೆ ಹಾಕೋದು ಅನ್ನೋದನ್ನು ನೋಡೋಣ ಬನ್ನಿ. ನಾವು ಮೊದಲಿಗೆ ಎಲ್ಲ ಪಾತ್ರೆಗಳನ್ನು ಕೂಡ ಮುಸ್ರೆನೆಲ್ಲ ತೆಗೆದುಬಿಡಬೇಕಾಗುತ್ತೆ. ನೀರು ಹಾಕಿಬಿಟ್ಟು ನೀರು ಹಾಕಿ ಎಲ್ಲ ಮುಸ್ರೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾವು ಡಿಶ್ ವಾಶ್ಗೆ ಪಾತ್ರೆಗಳನ್ನು ಹಾಕಬೇಕಾಗುತ್ತೆ. ಯಾವುದೇ ನಾವು ಮುಸ್ರೆ ಇಟ್ಬಿಟ್ಟು ಪಾತ್ರೆಗಳು ಹಾಕಿದಾಗ ಫಿಲ್ಟರಲ್ಲಿ ಜಾಸ್ತಿ ಮುಸ್ರೆಗಳೆಲ್ಲ ಸೇರ್ಕೊಂಡ್ಬಿಟ್ಟು ತುಂಬ ಅದು ವಾಸನೆ ಬರೋವಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾವು ಏನೇ ಪಾತ್ರೆಗಳು ತೊಳೆಯೋಕ್ಕೆ ಹಾಕಬೇಕಾದ್ರೆ ಡಿಶ್ ವಾಶ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾವು ಡಿಶ್ ವಾಶ್ಗೆ ಪಾತ್ರೆಗಳನ್ನು ಹಾಕಬೇಕು. ಇವಾಗ ಇದು ನೋಡಿ, ಟೀ ಮಾಡಿರೋ ಅಂಥ ಪಾತ್ರೆ ಇದು. ಇವಾಗ ಇದನ್ನು ನಾನು ಸುಮ್ಮನೆ ನೀರು ಹಾಕಿಬಿಟ್ಟು ಹಾಗೇನೇ ಬಿಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವಾಗ ಇದು ನಿಮಗೆ ನಾನು ತೋರಿಸೋದಕ್ಕೋಸ್ಕರ ಆ ಥರ ಬಿಡ್ತಾಯಿದ್ದೀನಿ. ಕ್ಲೀನ್ ಆಗಬೇಕು, ತುಂಬ ಚೆನ್ನಾಗಿ ನೀಟಾಗಬೇಕು ಅಂದಾಗ ನಾವು ಒಂದು ಬ್ರಷನ್ನು ತಗೊಂಡು ಸ್ವಲ್ಪ ಇದನ್ನು ಉಜ್ಜಿಬಿಟ್ಟು ಹಾಕಿದ್ವಿ ಅಂತಂತಂದರೆ ಆವಾಗ ಅದು ನೀಟಾಗಿ ಕ್ಲೀನಾಗಿ ಚೆನ್ನಾಗಾಗುತ್ತೆ. ಆದರೆ ಇಲ್ಲಿ ನಾನು ಇದು ಆಗುತ್ತೋ ಇಲ್ವೋ ನೋಡೋಣ ಅನ್ನೋದಕ್ಕೋಸ್ಕರ ನಾನು ಇದನ್ನು ಬರೀ ನೀರನ್ನು ಹಾಕಿಬಿಟ್ಟು ಹಾಗೇನೇ ಡಿಶ್ ವಾಶ್ಗೆ ಹಾಕ್ತಾಯಿದ್ದೀನಿ ಇದನ್ನು. ಯಾವತ್ತೂ ಅಷ್ಟೇ ನಾವು ಡಿಶ್ ವಾಶ್ಗೆ ಪಾತ್ರೆಗಳು ಹಾಕಬೇಕಾದಾಗ ಯಾವ ಪಾತ್ರೆ ಹಾಕಬೇಕು, ಯಾವ್ದು ಹಾಕಬಾರ್ದು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ನಾವು ನೋಡಿಬಿಟ್ಟು ಪಾತ್ರೆಗಳನ್ನು ಡಿಶ್ ವಾಶ್ಗೆ ಹಾಕಬೇಕಾಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ತೆಳುವಾದಂಥ ಪ್ಲಾಸ್ಟಿಕ್ಕು ಸಾಮಾನುಗಳನ್ನ ನಾವು ಹಾಕಿದ್ವಿ ಅಂದರೆ ಡಿಶ್ ವಾಶಲ್ಲಿ ತುಂಬ ಬಿಸಿಯಾದಂಥ ನೀರು ಬರೋ ಕಾರಣದಿಂದ ಅದು ಮೆಲ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಇದು ಕಲೆಕ್ಷನ್ಗೆ ಹಾಕೋದಕ್ಕೋಸ್ಕರ ಇಲ್ಲಿ ಪ್ಲಗ್ ಇದೆ. ಹಾಗೆಯೇ ಕೆಳಗಡೆಗೆ ವಾಟರ್ ಕಲೆಕ್ಷನ್ನಿಗೋಸ್ಕರ ಈ ಥರ ನಾವು ಇಲ್ಲಿ ಕಲೆಕ್ಷನ್ನ ತೊಗೊಂಡಿದ್ದೀವಿ. ನಿಮಗೆ ಎಲ್ಲಿ ಸೌಲಭ್ಯ ಇದೆಯೋ ಡಿಶ್ ವಾಶ್ ಇಟ್ಕೊಳ್ಳೋದಕ್ಕೆ ಅಂಥ ಒಂದು ಜಾಗದಲ್ಲಿ ನೀವು ಈ ಕಲೆಕ್ಷನ್ಗಳನ್ನೆಲ್ಲ ಹಾಕ್ಕೋಬೇಕಾಗುತ್ತೆ. ಈಗ ಇಲ್ಲಿ ನೋಡಿ, ಇದು ಪಾತ್ರೆ ಬಂದು ಸಾಂಬಾರು ಮಾಡಿರೋಂಥದ್ದು. ಇದಕ್ಕೂ ಅಷ್ಟೇ ನೀರು ಹಾಕಿಬಿಟ್ಟು ನಾನು ಇದನ್ನು ಈ ಥರ ಸ್ವಲ್ಪ ಕೈಯಲ್ಲಿ ಇದನ್ನು ಉಜ್ಜಿಬಿಟ್ಟು ನೀರು ಹಾಕಿ ಇಡ್ತಾಯಿದ್ದೀನಿ.
ನೀವು ಇದು ಸಾಮಾನುಗಳು ಹಾಕಬೇಕು ಅಂತಂದಾಗ ಸ್ಟೀಲ್ದು ಹಾಕಿರ್ಬೋದು ಅಥವಾ ಕುಕ್ಕರ್ಗಳು ಹಾಕಿರ್ಬೋದು ಅಥವಾ ಬಾಣಲಿಗಳು ಬೇಕಾದರೂ ಹಾಕ್ಕೋಬೋದು. ಆದರೆ ಪ್ಲ್ಯಾಸ್ಟಿಕ್ಗಳದ್ದು ಮಾತ್ರ ಒಳ್ಳೆ ಕ್ವಾಲಿಟಿ ಇರೋವಂಥದ್ದು, ದಪ್ಪ ಇರೋವಂಥದ್ದು, ಒಳ್ಳೆ ಕ್ವಾಲಿಟಿ ನೋಡಿ ಅಂಥ ಪ್ಲಾಸ್ಟಿಕ್ ಸಾಮಾನುಗಳನ್ನ ಹಾಕ್ಕೋಬೋದು. ನೋಡಿ, ಇಲ್ಲಿ ಒಂದು ಬುಟ್ಟಿ ಪಾತ್ರೆಗಳಿದೆ ಇವಾಗ. ಇಷ್ಟು ಒಂದು ಬುಟ್ಟಿ ಪಾತ್ರೆಗಳನ್ನು ಕೂಡ ಇವಾಗ ನಾನು ಈ ಡಿಶ್ ವಾಶ್ನಲ್ಲಿ ಇಡ್ತಾಯಿದ್ದೀನಿ. ಇದು ನೋಡಿ ಹಾಲಿರೋ ಅಂಥದ್ದು, ಹಾಲಿಟ್ಟಿರೋ ಅಂಥದ್ದು ಇದು ಲೋಟ. ಇದನ್ನು ಕೂಡ ಹಾಗೆ ಇಡ್ತೀನಿ. ಇದು ಕ್ಲೀನ್ ಆಗುತ್ತೋ ಇಲ್ಲೋ ಅಂತ ನೋಡೋರಂತೆ ಬನ್ನಿ. ನೋಡಿ ಯಾವ ಥರ ಇದೆ ಅಂತ. ಇದೆಲ್ಲ ನೀರು ಹಾಕಿದರೂ ಕೂಡ ಎಲ್ಲ ಜಿಡ್ ಜಿಡ್ಡಾಗಿದೆ, ಮೊಸರು ಮೊಸರೆ ಥರ. ಈಗ ಇದೆಲ್ಲನೂ ಕೂಡ ತುಂಬ ನೀಟಾಗಿ ತುಂಬ ಕ್ಲೀನಾಗಿ ಆಗುತ್ತೆ. ನೋಡೋಣ ಬನ್ನಿ. ನೀವು ಡಿಶ್ ವಾಶ್ಗೆ ಹಾಕಬೇಕು ಅಂತಂದಾಗ ಸಾಮಾನುಗಳು ತುಂಬಿಟ್ಟಿರೋವಂತಹ ಪಾತ್ರೆಗಳು ಬೇಕಾದರೂ ಹಾಕ್ಕೋಬೋದು. ಅಂದರೆ ಡಬ್ಬಿಗಳು, ಸ್ಟೀಲ್ ಡಬ್ಬಿಗಳಾಗಿರ್ಬೋದು, ಪ್ಲಾಸ್ಟಿಕ್ ಡಬ್ಬಿಗಳಾಗಿರ್ಬೋದು, ಹಾಗೆಯೇ ಪಿಂಗಾಣಿದು ಸಾಮಾನುಗಳಾಗಿರ್ಬೋದು, ಗ್ಲಾಸಿನ ಸಾಮಾನುಗಳಾಗಿರ್ಬೋದು, ಅದನ್ನೆಲ್ಲನೂ ಕೂಡ ನೀವು ಈ ಡಿಶ್ ವಾಶ್ಗೆ ಹಾಕ್ಕೋಬೋದು. ಇಲ್ಲಿ ಮುಂದಗಡೆಗೆ ನೋಡಿ, ಈ ಪ್ಲೇಸಲ್ಲಿ ನಾವು ಎಲ್ಲ ತಟ್ಟೆಗಳನ್ನು ಹೀಗೆ ಜೋಡಿಸ್ಕೋಬೇಕಾಗುತ್ತೆ. ಒಂದರ ಪಕ್ಕ ಒಂದು ತಟ್ಟೆಗಳನ್ನು ಜೋಡಿಸ್ಕೊಂಡು ಸ್ವಲ್ಪ ಆಳ ಇರುವಂಥ ತಟ್ಟೆಗಳ ಮಧ್ಯದಲ್ಲಿ ಬೇಕಾದರೆ ನಾವು ಪ್ಲೇನ್ ಆಗಿರುವಂಥ ಪ್ಲೇಟ್ಗಳನ್ನ ನಾವು ಇಟ್ಕೋಬಹುದು. ನಾವು ಎಷ್ಟು ನೀಟಾಗಿ ಇದಕ್ಕೆ ಪಾತ್ರೆಗಳನ್ನು ಜೋಡಿಸ್ಕೊತೀವೋ ಅಷ್ಟು ಜಾಸ್ತಿ ಪಾತ್ರೆಗಳನ್ನು ನಾವು ಇದರಲ್ಲಿ ಸೇರಿಸ್ಕೊಂಡು ಪಾತ್ರೆಗಳನ್ನು ವಾಶ್ ಮಾಡ್ಕೋಬೋದು. ಇವಾಗ ಇದು ತಪ್ಪಲೆ ಕೂಡ ಇಡ್ತಾ ಇದ್ದೀನಿ ನೋಡಿ, ಇದು ಜರ್ಮನ್ ತಪ್ಪಲೆ. ಹಾಗೆಯೇ ಟೀ ಮಾಡಿರೋ ಅಂಥದ್ದನ್ನು ಕೂಡ ಹಾಗೆ ಇಡ್ತಾ ಇದ್ದೀನಿ ಉಜ್ಜಿದೀರ. ಹಾಗೆ ಇದು ಬಾಣಲಿ ಇಡ್ತಾ ಇದ್ದೀನಿ ನೋಡಿ. ನಮಗೆ ಸಾಮಾನುಗಳು ಎಲ್ಲೆಲ್ಲಿ ಯಾವ್ಯಾವ ಥರ ನೀಟಾಗಿ ಜೋಡಿಸೋದಕ್ಕಾಗುತ್ತೋ ಅದನ್ನು ನೋಡಿಕೊಂಡು ಕ್ಲೀನಾಗಿ ನಾವು ಅದನ್ನು ಸೆಟ್ ಮಾಡಿಕೊಂಡು ನಾವು ಎಲ್ಲ ಪಾತ್ರೆಗಳನ್ನು ಕೂಡ ಇದರಲ್ಲಿ ಜೋಡಿಸ್ಕೋಬಹುದು. ಇಲ್ಲಿ ನೋಡಿ, ಒಂದೊಂದರ ಪಕ್ಕ ಒಂದೊಂದು ನಾವು ಈ ತಂತಿ ಒಳಗಡೆಗೆ ಸೇರಿಸ್ತಾ ಇದ್ದೀವಿ ನೋಡಿ ಲೋಟಗಳು. ಆ ಥರ ಲೋಟಗಳು ಸೇರಿಸಿದಾಗ ಏನಾಗುತ್ತೆ, ಅದರ ಪ್ರೆಷರ್ಗೆ ಲೋಟಗಳು ಆ ಕಡೆ ಈ ಕಡೆ ಏನು ಬೀಳೋದಿಲ್ಲ. ಆ ಕಾರಣದಿಂದ ಆ ಥರ ತಂತಿಗಳನ್ನ ಕೊಟ್ಟಿರ್ತಾರೆ ನೋಡಿ. ಇಲ್ಲಿನೂ ಕೂಡ ನಾನು ಸಣ್ಣ ಸಣ್ಣ ಪ್ಲೇಟ್ಗಳಾಗಿರ್ಬೋದು, ಬಟ್ಲುಗಳಾಗಿರ್ಬೋದು, ಅದನ್ನು ಇಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಆಮೇಲೆ ಇದರಲ್ಲಿ ನಾವು ಏನೇ ಪಾತ್ರೆಗಳು ಜೋಡಿಸ್ಬೇಕಾದ್ರೂ ಈ ಥರ ಬೋರ್ಲ್ ಹಾಕಿಬಿಟ್ಟು ನಾವು ಪಾತ್ರೆಗಳನ್ನು ಜೋಡಿಸ್ಬೇಕು. ಅದ್ರ ಮುಖ ಮೇಲಕ್ಕೆ ಮಾಡಿ ಇಡಬಾರ್ದು. ಆ ಥರ ಮೇಲಕ್ಕೆ ಮಾಡಿ ಇಟ್ಟಾಗ ಅದರಲ್ಲಿ ನೀರು ತುಂಬಿಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾವು ಎಲ್ಲನೂ ಕೂಡ ತಲೆ ಕೆಳಕಾಗಿ ಅಂದರೆ ಬೋರ್ಲಾಗಿ ಹಾಕಿನೇ ಎಲ್ಲ ಪಾತ್ರೆಗಳು ಕೂಡ ನಾವು ಜೋಡಿಸ್ಕೋಬೇಕು. ಇವಾಗ ಸ್ಪೂನ್ಗಳು ಇದೆ ನೋಡಿ, ಎಲ್ಲ ಥರದ ಸ್ಪೂನ್ಗಳು ಕೂಡ ನಾವು ಈ ಥರ ಸೈಡಲ್ಲಿ ಜೋಡಿಸ್ಕೋಬಹುದು.
ಹಾಗೆ ಸಣ್ಣ ಸಣ್ಣ ಸ್ಪೂನ್ಗಳು ಬಂದು ಇಲ್ಲಿ ಕೊಟ್ಟಿರುವಂಥ ಜಾಗದಲ್ಲಿ ನಾವು ಸಣ್ಣ ಸ್ಪೂನ್ಗಳನ್ನ ಇಲ್ಲಿ ಜೋಡಿಸ್ಕೋಬೋದು. ಎಷ್ಟೊಂದು ಸ್ಪೇಸ್ ಇರುತ್ತೆ. ಇಲ್ಲಿ ನೀವು ಸ್ಪೂನು ಜೋಡಿಸ್ಕೊಳ್ಳೋದಿಲ್ಲ ಅಂತಂದರೆ ಇದ್ರ ಮೇಲೂ ಕೂಡ ಒಂದು ಸ್ಟೆಪ್ಪು ನೀವು ಬಟ್ಲುಗಳು ಜೋಡಿಸ್ಬೋದು. ಇದು ನೋಡಿ ಇವಾಗ ರೇಷನ್ ತುಂಬಿಟ್ಟಿರುವಂಥ ಸ್ಟೀಲ್ ಡಬ್ಬಿ ಎಷ್ಟು ಎಣ್ಣೆ ಜಿಡ್ಡೆಲ್ಲ ಆಗಿದೆ ಕೈ ಹಿಡಿದಿರೋ ಕಾರಣದಿಂದ ಇದು ಕೂಡ ಹಾಕ್ಕೋಬೋದು ವಾಷಿಂಗಿಗೆ. ದೊಡ್ಡ ದೊಡ್ಡ ಡಬ್ಬಿಗಳು ಕೂಡ ನೀವು ಇದರಲ್ಲಿ ಇಟ್ಕೊಂಡ್ಬಿಟ್ಟು ವಾಶ್ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ಪೇಸ್ ಯಾವ ಥರ ಇರುತ್ತೆ ಅದನ್ನು ನೋಡಿಕೊಂಡು ನಾವು ಇದ್ರ ಒಳಗಡೆಗೆ ಸಾಮಾನುಗಳನ್ನ ಸೆಟ್ ಮಾಡಿಬಿಟ್ಟು ಇಟ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಆಗುತ್ತೆ. ಇದು ನೋಡಿ ಫ್ಯಾನ್ ಇದೆ. ಇಲ್ಲಿ ನಾವು ಒಳಗಡೆ ಈ ಥರ ತಟ್ಟೆ ಎಲ್ಲ ಜೋಡಿಸಿದ್ದಾಗಿದ್ದ ನಂತರ ಇದನ್ನು ಒಂದು ಸಲ ತಿರುಗಿಸಿ ನೋಡಬೇಕು. ಈ ಥರ ಅದು ತಾಗ್ತಾ ಇಲ್ಲ ಅಂದಾಗ ಅದು ಕನ್ಫರ್ಮ್ ಮಾಡಿಕೊಂಡು ನಾವು ಒಳಗೆ ತಳ್ಳಬೇಕು. ಇವಾಗ ನೋಡಿ ಇಲ್ಲಿ ಬಂದು ನಾವು ಡಿಶ್ ವಾಶ್ ಪೌಡ್ರ್ ಏನಿದೆ ಅಲ್ಲ ಆ ಪೌಡ್ರನ್ನು ಸೇರಿಸ್ಕೋಬೇಕು. ಸಾಲ್ಟ್ ಮೊದಲೇ ಅಲ್ಲಿ ಹಾಕಿದ್ದೀವಿ. ಇವಾಗ ಇದರಲ್ಲಿ ಪೌಡ್ರನ್ನು ಸೇರಿಸೋಣ. ಇದ್ರ ಒಳಗಡೆಗೆ ಎಷ್ಟು ಪಾತ್ರೆಗಳು ನಿಮ್ಮದಿರುತ್ತೆ ಅದನ್ನು ನೋಡಿಕೊಂಡು ನೀವು ಈ ಪೌಡ್ರನ್ನ ಹಾಕ್ಕೋಬೋದು. ತುಂಬ ಜಾಸ್ತಿ ಪಾತ್ರೆಗಳಿತ್ತು ಅಂದರೆ ಎರಡು ಸ್ಪೂನ್ ಹಾಕ್ಕೋಬೋದು. ಇಲ್ಲ ಸ್ವಲ್ಪ ಕಮ್ಮಿ ಇದೆ ಅಂದಾಗ ಒಂದೂವರೆ ಸ್ಪೂನನ್ನು ಮಾತ್ರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಫುಲ್ ಮಾಡಿರೋ ಕಾರಣದಿಂದ ನಾನು ಎರಡು ಸ್ಪೂನು ಇಲ್ಲಿ ಹಾಕಿದ್ದೀನಿ. ಹಾಕಿದ್ದಾದಮೇಲೆ ಇದು ಪ್ರೆಸ್ ಮಾಡಿದಾಗ ಈ ಥರ ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ಇದು ಬಂದು ಪಾತ್ರೆಗಳೆಲ್ಲ ಶೈನ್ ಆಗೋದಕ್ಕೋಸ್ಕರ, ಒಳ್ಳೆ ಶೈನಿಂಗ್ ಹೊಡೆಯೋದಕ್ಕೋಸ್ಕರ ಈ ಲಿಕ್ವಿಡ್ನ ಇಲ್ಲಿ ಸೇರಿಸ್ಬೇಕಾಗುತ್ತೆ. ಈಗಾಗಲೇ ನಾನು ಮೊದಲಿಗೆ ಇಲ್ಲಿ ಲಿಕ್ವಿಡನ್ನು ಸೇರಿಸಿರೋ ಕಾರಣದಿಂದ ಇವಾಗ ನಾನು ಹಾಕ್ತಾ ಇಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದೆಲ್ಲ ಆಗಿದ್ದಾದಮೇಲೆ ಇವಾಗ ಇದು ಎಲ್ಲ ಕಂಪ್ಲೀಟ್ ಹಾಕಿದ ಮೇಲೆ ಇವಾಗ ಇದನ್ನು ಕ್ಲೋಸ್ ಮಾಡಿಬಿಡೋಣ. ಈ ಥರ ನೋಡಿ ಕ್ಲೋಸ್ ಮಾಡಿ ಆದಮೇಲೆ ಇವಾಗ ಇಲ್ಲೆಲ್ಲ ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ನೋಡಿಕೊಂಡು ಇದನ್ನು ಸೆಟ್ ಮಾಡ್ಕೋಬೇಕು. ಇದು ಮೊದಲಿಗೆ ಆಫು ಆನು ಬಟನ್ನು, ಆಮೇಲೆ ಇಲ್ಲಿ ಬಂದು ಎಲ್ಲ ಥರದ ಬಟನ್ಗಳು ಕೂಡ ಇದ್ದಾವೆ. ಇದನ್ನೆಲ್ಲ ನೀವು ನೋಡಿಕೊಂಡು ಸೆಟ್ ಮಾಡ್ಕೋಬೋದು. ಕಡಾಯಿ, ಆಮೇಲೆ ಸ್ಟೀಲ್ ಪಾತ್ರೆಗಳು, ಡೆಲಿಕೇಟ್ ಆಗಿರುವಂಥ ಪಾತ್ರೆಗಳಾಗಿರ್ಬೋದು, ಹಾಗೆಯೇ ಟೈಮಿಂಗ್ಸು ಸೆಟ್ ಮಾಡ್ಕೊಳ್ಳೋ ಅಂಥದ್ದು, ಆಮೇಲೆ ಇದರಲ್ಲಿ ಸಾಲ್ಟ್ ಆಗಿದೆಯಾ ಅಥವಾ ಲಿಕ್ವಿಡ್ ಆಗಿದೆಯಾ ಅನ್ನೋ ಆಪ್ಷನ್ಸ್ ಕೂಡ ಇಲ್ಲೆಲ್ಲ ಕೊಟ್ಟಿರ್ತಾರೆ. ಅದನ್ನೆಲ್ಲ ನಾವು ಆವಾಗವಾಗ ನೋಡಿಕೊಂಡು ಚೆಕ್ ಮಾಡ್ಕೋಬೋದು. ಇಲ್ಲಿನೂ ಕೂಡ ನೋಡಿ ಕ್ವಿಕ್ ಅಂತ ಇದೆ. ಆಮೇಲೆ ಇಲ್ಲಿ ಬಂದು ಸ್ಟಾರ್ಟ್ ಬಟನ್ ಇದೆ. ಆಮೇಲೆ ಸೈಡಲ್ಲಿರೋ ಅಂಥದ್ದು ನಾವು ಟೈಮಿಂಗ್ಸು ಹೆಚ್ಚು ಕಮ್ಮಿ ಬೇಕಾದರೂ ಸೆಟ್ ಮಾಡ್ಕೋಬೋದು. ಆ ಎಲ್ಲ ಬಟನ್ಸ್ಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇವಾಗ ನಾನು ಅರ್ಧ ಗಂಟೆಗೆ ನೋಡಿ ಇಲ್ಲಿ ಸೆಟ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಒಂದು ಗಂಟೆ ಬೇಕಾದರೂ ಇಟ್ಕೋಬೋದು, ಎರಡು ಗಂಟೆಗೆ ಬೇಕಾದರೂ ಇಟ್ಕೋಬೋದು. ಅದು ನಿಮ್ಮ ಪಾತ್ರೆಗಳ ಮೇಲೆ ನೋಡಿಕೊಂಡು ನೀವು ಆ ಟೈಮಿಂಗ್ಸ್ನ ಸೆಟ್ ಮಾಡ್ಕೋಬೋದು. ಇಲ್ಲಿ ನಾನು ಪಾತ್ರೆಗಳು ಕ್ವಿಕ್ಕಲ್ಲಿ ಇಡ್ತಾಯಿದ್ದೀನಿ. ಕ್ವಿಕ್ಕಲ್ಲಿ ಇರೋ ಇಡ ಇಡ್ತಾ ಇರೋ ಕಾರಣದಿಂದ ಅರ್ಧ ಗಂಟೆ ಇಲ್ಲಿ ಟೈಮಿಂಗ್ಸ್ನ ತೊಗೊಳ್ತಾ ಇದೆ.
ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅದು ಅರ್ಧ ಗಂಟೆ ವಾಶ್ ಆಗಿದ್ದ ನಂತರ ನಿಮಗೆ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಎಲ್ಲ ಅರ್ಧ ಗಂಟೆ ವಾಶ್ ಮಾಡಿದ್ದಾಯಿತು. ಇವಾಗ ಇಲ್ಲಿ ನೋಡಿ ಜೀರೋ ತೋರಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಇದು ಮುಗ್ದಿದ ತಕ್ಷಣವೇ ಇದನ್ನು ಓಪನ್ ಮಾಡೋದಕ್ಕೆ ಹೋಗಬಾರ್ದು. ಯಾಕೆಂದರೆ ತುಂಬ ಬಿಸಿ ಹಬೆ ಬರ್ತಾ ಇರುತ್ತೆ, ಬಿಸಿ ನೀರಿಂದ ತೊಳೆದಿರೋ ಕಾರಣದಿಂದ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗಿದ ನಂತರ ನಾವು ಇದನ್ನು ಓಪನ್ ಮಾಡಿ ಹೊರಗಡೆಗೆ ತೆಗಿಬೇಕಾಗುತ್ತೆ. ನೋಡಿ, ಎಲ್ಲನೂ ಕೂಡ ಎಷ್ಟು ಬಿಸಿ ಬಿಸಿಯಾಗಿ ಕೈಗೆ ಹಬೆ ತಾಗ್ತಾ ಇದೆ. ಇನ್ನೂ ಹತ್ತು ನಿಮಿಷ ಆದಮೇಲೆ ಕೂಡ ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ ಟೀ ಪಾತ್ರೆ ಕ್ಲೀನ್ ಆಗುತ್ತಾ ಇಲ್ಲ ಅಂತ, ಅದು ಅಷ್ಟೊಂದು ಕ್ಲೀನ್ ಆಗಿಲ್ಲ ನೀಟಾಗಿ. ನಾವು ಬ್ರಷಲ್ಲಿ ಸ್ವಲ್ಪ ಉಜ್ಜಿ ಹಾಕಿದರೆ ಅದು ನೀಟಾಗಿ ಕ್ಲೀನ್ ಆಗಿರ್ತಾಯಿತ್ತು. ಇವಾಗ ನೋಡಿ, ಇದು ತಟ್ಟೆಗಳು, ಈಗ ಲೋಟಗಳು ಎಲ್ಲ ಎಷ್ಟು ಚೆನ್ನಾಗಿ ಒಂಚೂರು ಕೂಡ ಜಿಡ್ಡಿಲ್ದಿರ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕ್ಲೀನಾಗಿ ಎಲ್ಲನೂ ಕೂಡ ಹತ್ತೇ ಹತ್ತು ನಿಮಿಷದಲ್ಲಿ, ಅಂದರೆ ಅರ್ಧ ಗಂಟೆಯಲ್ಲಿ ಇಷ್ಟು ಪಾತ್ರೆಗಳು ಕೂಡ ತೊಳೆದಿದ್ದಾಗಿದೆ ನೋಡಿ. ನೋಡಿ, ಸಾರಿನ ಪಾತ್ರೆಗಳು ಕೂಡ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಬಾಣಲಿ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ, ಎಲ್ಲ ಕೂಡ ಜಿಡ್ಡೆಲ್ಲ ಹೋಗಿದೆ ನೋಡಿ. ಮೇಲ್ಗಡೆದು ಅಷ್ಟೇ ನೋಡಿ, ಇದು ಬಂದು ಎಷ್ಟು ಎಣ್ಣೆ ಜಿಡ್ಡು ಥರ ಎಷ್ಟು ಗಲೀಜಾಗಿದ್ದ ಥರ ಕಾಣಿಸ್ತಾ ಇತ್ತು, ಅದು ಕೂಡ ಎಲ್ಲ ನೀಟಾಗಿ ಕ್ಲೀನಾಗಿ ಆಗಿದೆ. ನೀವು ದೊಡ್ಡ ದೊಡ್ಡ ಪಾತ್ರೆಗಳು ಕೂಡ ಈ ಥರ ದೊಡ್ಡ ಡಬ್ಬಿಗಳು ಹಾಕ್ಕೋಬೋದು. ಇದರಲ್ಲಿ ಆಪ್ಷನ್ ಇರುತ್ತೆ ಡ್ರೈ ಅಂತ. ಬೇಕಾದರೆ ಇನ್ನೂ ಡ್ರೈ ಆಗಲಿ ಅನ್ನೋದಾದರೆ ನೀವು ಬೇಕಾದರೆ ಡ್ರೈಗೆ ಇಟ್ಕೋಬೋದು. ನೋಡಿ, ಇದು ಓಪನ್ ಇತ್ತು ಹೀಗೇ ಮೇಲ್ಗಡೆಗೆ, ಆ ಕಾರಣದಿಂದ ಇದರಲ್ಲಿ ನೀರು ನಿಂತ್ಕೊಂಡಿದೆ. ಆಗಲೇ ನಾನು ನಿಮ್ಗೆ ಹೇಳಿದ್ನಲ್ಲ ಎಲ್ಲ ಬೋರ್ಲಾಗಿ ಹಾಕಬೇಕು ಅಂತ, ಇದು ಬೋರ್ಲಾಗಿ ಹಾಕಿರಲಿಲ್ಲ, ಆ ಕಾರಣದಿಂದ ಇದರಲ್ಲಿ ನೀರು ನಿಂತ್ಕೊಂಡಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಡಿಶ್ ವಾಶು ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಪಾತ್ರೆಗಳೆಲ್ಲ ಕೂಡ ವಾಶ್ ಆಗುತ್ತೆ ಈ ಮಿಷಿನಲ್ಲಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇಷ್ಟೊತ್ತವರೆಗೂ ಡೀಟೇಲಾಗಿ ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಕ್ವಾಲಿಟಿ ಇರೋಂತಹ ಪ್ಲ್ಯಾಸ್ಟಿಕ್ ಸಾಮಾನುಗಳು ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಪ್ಲ್ಯಾಸ್ಟಿಕ್ಕು ಕಡಿಮೆ ಕ್ವಾಲಿಟಿ ಇರೋವಂಥ ಸಾಮಾನುಗಳು ಹಾಕಿದಾಗ ಇದರಲ್ಲಿ ತುಂಬ ಬಿಸಿ ನೀರು ಬರೋ ಕಾರಣದಿಂದ ಅದು ಮೆಲ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಪ್ಲ್ಯಾಸ್ಟಿಕ್ಕು ಸಾಮಾನುಗಳು ಒಂದು ಬಿಟ್ಟು ನೀವು ಸ್ಟೀಲ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಅಥವಾ ಪಿಂಗಾಣಿ ಸಾಮಾನುಗಳಾಗಿರ್ಬೋದು, ಅಂಥವನ್ನೆಲ್ಲನೂ ಕೂಡ ಇದರಲ್ಲಿ ಇಟ್ಬಿಟ್ಟು ನೀವು ಆರಾಮಾಗಿ ನೀಟಾಗಿ ಅರ್ಧ ಗಂಟೆಯಲ್ಲಿ ಒಂದು ಬುಟ್ಟಿ ಪಾತ್ರೆಗಳು ನೀವು ಇದನ್ನಲ್ಲಿ ಕ್ಲೀನ್ ಮಾಡ್ಕೋಬೋದು. ಎಲ್ಲಾದರೂ ಅರ್ಜೆಂಟಾಗಿ ನೀವು ಹೋಗೋಂಥ ಸಂದರ್ಭ ಇದ್ದಾಗ ಪಾತ್ರೆಗಳೆಲ್ಲ ಇದರಲ್ಲಿ ಜೋಡಿಸ್ಬಿಟ್ಟು ನೀವು ಅದನ್ನು ಟೈಮಿಂಗ್ಸು ಸೆಟ್ ಮಾಡಿ ಹೋದರೆ ಬರೋಷ್ಟರಲ್ಲಿ ಅದು ನೀಟಾಗಿ ಕ್ಲೀನಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.